ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ SumanTV Kannada, ನಾನು ಜಗದೀಶ್ ಹೊನಗೋಡು. ವೀಕ್ಷಕರೇ, ರಾಜ್ಯ ರಾಜಕಾರಣದಲ್ಲಿ ಒಂದಿಷ್ಟು ಬೆಳವಣಿಗೆಗಳು ನಡೀತಾನೆ ಇದ್ದಾವೆ, ಬಿಜೆಪಿಯಲ್ಲಿ, JDSನಲ್ಲಿ, Congress ನಲ್ಲಿ. ಆದರೆ ಎಲ್ಲರ ಕಣ್ಕುಕ್ಕಿದಂಥ ಬೆಳವಣಿಗೆಗಳೇನು ಅಂತ ನೋಡೋದಾದರೆ ಅದು hd kumaraswamy ಮತ್ತು DK Shivakumar ಅವರ ನಡುವಿನ ರಾಜಕೀಯ ಯುದ್ಧ. ಹಿಂದೆ ಒಂದು ಕಾಲದಲ್ಲಿ DK Shivakumar ಮತ್ತೆ ಇದೇ hd kumaraswamy ಹೇಗಿದ್ರು ಅನ್ನೋದನ್ನು ನಿಮ್ಗೆ ಗೊತ್ತೇ ಇದೆ. ವಿಧಾನಸೌಧದಲ್ಲಿ ಗುಡುಗದಂಥವರು DK Shivakumar hd Kumaraswamy ಅವನ್ನ ಮುಖ್ಯಮಂತ್ರಿ ಮಾಡೇ ಮಾಡ್ತೀನಿ ಅನ್ನೋ ಪಣವನ್ನು ತೊಡ್ತಾರೆ. ಅವರಿಬ್ಬರ ಸ್ನೇಹ ಆ ಕಾಲದಲ್ಲಿ ಜಗಜ್ಜಾಹಿರಾಗಿತ್ತು. ಏನಪ್ಪ ಇವರು ಒಂದೇ ಕಮ್ಯುನಿಟಿಯ ನಾಯಕರು ಇಷ್ಟರ ಮಟ್ಟಿಗೆ ಒಂದು ವಿಶ್ವಾಸವನ್ನ, ಪ್ರೀತಿಯನ್ನ ತೋರಿಸ್ತಾ ಇದ್ದಾರೆ, ಒಬ್ಬ ಮುಖ್ಯಮಂತ್ರಿ ಆಗೋದಕ್ಕೆ ಇನ್ನೊಬ್ರು ಯಾವ ರೀತಿ ಗ್ರೌಂಡ್ ಲೆವೆಲ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೀವೆಲ್ಲ ನೋಡ್ಕೊಂಡು ಬಂದಿದ್ರಿ. ಆದ್ರೆ ಕೆಲವು ವರ್ಷಗಳು ಉಳಿದ್ವು, ವರ್ಷ ಉಳ್ತಾ ಬಂದಂಗೆನೆ ಇವರ ಆ ಗಾಢ ಸ್ನೇಹ ಏನಿತ್ತಲ್ಲ ಅದು ಈಗ ಎರಡು ಮುಖ ಅಂತ ಕರೆಯಂಗಿಲ್ಲ ನಾವು ಅದಕ್ಕೆ. ಆ ಜನ್ಮ ವೈರಿಗಳು, ಬದ್ಧ ವೈರಿಗಳು ಅನ್ನೋ ರೀತಿಯಲ್ಲಿ ಇಬ್ರು ಕೂಡ ವರ್ತಿಸ್ತಾ ಇದ್ದಾರೆ. ಹಿಂದೆ ಕೆಲವು ಆದಂಥ ಘಟನೆಗಳನ್ನ ನೋಡಿದಿರಿ. ಅದಾದ ನಂತರ ಈ ಹಾಸನ ಪ್ರಕರಣ ಏನಾಯ್ತಲ್ಲ, ಪೆನ್ಡ್ರೈವ್ ಹಗರಣ, ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್ ಹಗರಣ ಏನಾಯ್ತು, ಇದಾದ ನಂತರ ಅಂತೂ ಹಾವು ಮುಂಗುಸಿಗಳಾಗ್ಬಿಟ್ಟಿದ್ದಾರೆ ಇಬ್ರು ನಾಯಕರು. ಇಬ್ಬರು ನಾಯಕರು ಪದೇ ಪದೇ ಒಬ್ಬರ ಮೇಲೆ ಒಬ್ರು ಆರೋಪ ಮಾಡೋದು, ಟೆಂಟಲ್ಲಿ ಸಿನಿಮಾ ತೋರಿಸಿದ್ರನ್ನ ನೆನಪು ಮಾಡೋದು, ಅದೆಲ್ಲ ಕೆಲವು ವರ್ಡ್ಗಳು ಹೆಂಗಿದಾವೆ ಅಂತಂದ್ರೆ ಹೇಳೋದಕ್ಕೂ ಕೂಡ ಅಸಹ್ಯ ಬರುತ್ತೆ. ಆ ರೀತಿಯ ವರ್ಡ್ಗಳನ್ನು ಒಬ್ಬರ ಮೇಲೆ ಒಬ್ರು ಬಳಸ್ತಾ ಇದ್ದಾರೆ. ಈ ಬಾರಿ ಇವರ ಗಲಾಟೆಗೆ ಕಾರಣ ಆಗಿದೆ ಏನಪ್ಪಾ ಅಂತಂದ್ರೆ, DK Shivakumar ಒಂದು ಮಾತು ಹೇಳ್ತಾರೆ, ಈ JDS ಪಕ್ಷ ಇದೆಯಲ್ಲ ಇದಕ್ಕಿನ್ನು ಉಳಿಗಾಲ ಇಲ್ಲ, ಕೆಲವೇ ವರ್ಷಗಳಷ್ಟೇ ಈ JDS ಪಕ್ಷ ಉಳಿಬಹುದು. ಸೊ JDS ಪಕ್ಷ ಬಿಜೆಪಿ ಜೊತೆ ವಿಲೀನ ಆಗ್ಬಿಡುತ್ತೆ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಈಗಾಗಲೇ JDS BJP ಸಂಬಂಧ ನೀವು ನೋಡಿದ್ದೀರಿ, ಎರಡೂ ಪಕ್ಷಗಳು ಮೈತ್ರಿಯನ್ನು ಮಾಡ್ಕೊಂಡಿದ್ದಾವೆ. ಹಿಂದಿನ ಎಲೆಕ್ಷನ್ ಅಲ್ಲೂ ಕೂಡ ಮೈತ್ರಿ ಮಾಡ್ಕೊಂಡಿದ್ರಿಂದನೇ ಒಂದು ಸೀಟ್ಗಳನ್ನ ಪಡೆದು, ಸೊ Congress ಅನ್ನು ಸೋಲಿಸೋ ನಿಟ್ಟಿನಲ್ಲಿ ಮೈತ್ರಿ ಮಾಡಿಕೊಂಡು ಅದರ ಅಂತ ವರ್ಕೌಟ್ ಆಗಿಲ್ಲ ಆ ಎಲೆಕ್ಷನ್ ಅಲ್ಲಿ. ಕೆಲವೇ ಕೆಲವು ಸೀಟ್ಗಳು ಗೆದ್ದುವು, ಈ ಕೋಲಾರ ಈ ಭಾಗದಲ್ಲೆಲ್ಲ ಕೆಲವು MP ಸೀಟ್ಗಳು ಒಂದು 2-3 ಸೀಟ್ಗೆ ಹೆಲ್ಪ್ ಆಯಿತು ಅನ್ನೋದನ್ನ ಬಿಟ್ಟರೆ ಅಂತಹ ದೊಡ್ಡ ಬದಲಾವಣೆ ಏನಾದಂಗೆ ಕಾಣಿಸ್ತಾ ಇಲ್ಲ. ಆದರೆ ಈಗ ಅಗೈನ್ ಮತ್ತೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಬಂದಿದೆ, ಎಲ್ಲ ಎಲೆಕ್ಷನ್ಗಳು ಬರುತ್ತೆ. ಈಗ ಮುಂದಿನ ಒಂದು 3-4 ತಿಂಗಳಲ್ಲಿ ನಿಮಗೆ ಗ್ರಾಮ ಪಂಚಾಯಿತಿಯಿಂದ ಹಿಡಿದು BBMP ಮತ್ತು ಲೋಕಲ್ ಬಾಡಿ ಎಲೆಕ್ಷನ್, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಮಹಾನಗರ ಪಾಲಿಕೆ ಎಲೆಕ್ಷನ್ಗಳ ಸರಳಿಯೇ ಇದೆ ನಿಮ್ಮ ಮುಂದೆ. ಅದರ ನಡುವೆ BBMP ಎಲೆಕ್ಷನ್ಗಂತೂ ಈಗ ಆಗದೇನೆ 10, 12, 7-8 ವರ್ಷನೇ ಕಳೆದೋಯ್ತು ಬಿಡಿ. ಸೊ ಈಗ ಕೋರ್ಟ್ ಒಂದು ಸ್ಪಷ್ಟ ಸೂಚನೆಯನ್ನು ನೀಡಿದೆ, BBMP election ನಡೆಸಲೇಬೇಕು, ಜೂನ್ ಒಳಗಡೆ BBMP election ಆಗಬೇಕು ಅನ್ನೋ ನಿರ್ದೇಶನವನ್ನ ಸುಪ್ರೀಂ ಕೋರ್ಟ್ ನೀಡಿದೆ. ಹೈಕೋರ್ಟ್ ಅಲ್ಲ, ಸುಪ್ರೀಂ ಕೋರ್ಟ್ ಈ ನಿರ್ದೇಶನ ಬಂದಿದೆ. ಹಾಗಾಗಿ ಎಲ್ಲ ಪಕ್ಷಗಳು ತಮ್ಮದೇ ಆದ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾವೆ ಮತ್ತೆ ಎಲ್ಲ ಪಕ್ಷಗಳು ಒಂದು ಹಂತಕ್ಕೆ ಸಜ್ಜಾಗಿನೇ ಇದ್ದಾವೆ. ಇದ್ರ ನಡುವೆ ದೇವೇಗೌಡರು ಒಂದು ಮಾತು ಹೇಳ್ಬಿಟ್ಟಿದ್ದಾರೆ, ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ನಮ್ದು ಹೊಂದಾಣಿಕೆ ಕಷ್ಟ ಅನ್ನೋ ರೀತಿಯ ಒಂದು ಮಾತು ಬಂದಿದೆ. ಸೊ ಬಿಜೆಪಿ ಜೊತೆ ಹೊಂದಾಣಿಕೆ ಇಲ್ಲ ಅಂತ. ಇದೇ ಒಂದು ಸಂದರ್ಭ ಇದೆಯಲ್ಲ, ಈ ಸಂದರ್ಭವನ್ನು ಬಳಸ್ಕೊಂಡು DK Shivakumar JDS ಅನ್ನೋದು ಪಕ್ಷವೇ ಇರಲ್ಲ, ಇನ್ನು ವಿಲೀನ ಆಗ್ಬಿಡುತ್ತೆ ಬಿಜೆಪಿ ಜೊತೆ ಅಂತ ಹೇಳಿಕೆ ಕೊಟ್ಟಿದ್ದು hd Kumaraswamy ಒಂದು ಕೆರಳುವಂತೆ ಮಾಡ್ಬಿಟ್ಟಿದೆ. ಸೊ ಅದಾದ ನಂತರ ಟ್ವೀಟ್ಗಳ ಸರಣಿಯೇ ನಡೆದು ಏನೇನು ನಡೆದು ಅನ್ನೋದನ್ನು ಕೂಡ ನೀವು ಗಮನಿಸಿದಿರಿ. ಟೆಂಟಲ್ಲಿ ಬ್ಲೂ ಫಿಲ್ಮ್ ತೋರಿಸಿದಿರಿ ಅನ್ನೋ ಅದರಿಂದ ಬೆಳೆದು ಬಂದವ್ರು ನೀವು, ಅಂತ ತುಚ್ಛ ರಾಜಕಾರಣವನ್ನ ನಾವು ಎಂದಿಗೂ ಕೂಡ ಮಾಡಲ್ಲ ಅನ್ನೋದು ಕುಮಾರಸ್ವಾಮಿ ಅವರ ವಾದ. ಸೊ ಅದಕ್ಕೆ ಕೌಂಟರ್ ಅನ್ನುವಂತೆ ನಿಮ್ಮದೇ ಅಣ್ಣನ ಪುತ್ರ ಸುಪುತ್ರ ಏನ್ ಮಾಡಿದ್ದಾರೆ ಅನ್ನೋದು ಇಡೀ ರಾಜ್ಯಕ್ಕೆ ಮಾತ್ರ ಅಲ್ಲದೆ ದೇಶ ವಿದೇಶಗಳಲ್ಲೂ ನಿಮ್ಮ ಸುದ್ದಿಯಾಗಿದ್ದೀರಿ, ನಿಮ್ದು ಎಂಥ ಫ್ಯಾಮಿಲಿ ಅಂತ ನಮಗೆ ಗೊತ್ತಿದೆ ಅನ್ನೋದು ಕುಮಾರಸ್ವಾಮಿ ಅವರ ಮಾತು. ಈ ಈ ಈ ಟ್ವೀಟ್ ಸರಣಿ ಇದಾವಲ್ಲ, ಈ ಇಬ್ಬರು ನಾಯಕರ ಮಾತುಗಳಿದಾವಲ್ಲ, ಇದು ಎಲ್ಲ ಒಂದ್ ಕಡೆ ಜನರನ್ನ ಅಂದ್ರೆ ಜನರು ಕೂಡ ಏನಪ್ಪಾ ಈ ನಾಯಕರು ಈ ಮಟ್ಟಕ್ಕೆ ಇಳಿದು ಬಿಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಮಾತಾಡ್ಕೊಳ್ಳೋಂಗೆ ಆಗಿದೆ. ಆದ್ರೆ ಇದೆಲ್ಲ ಒಂದ್ ಕಡೆ ಬಿಡಿ, ಇದು ಸಪರೇಟ್ ಪಾರ್ಟಿ, ಇದು ನಾಯಕರು ನಡುವೆ ಮಾತು, ಜಗಳ, ದೊಂಬಿ, ಗಲಾಟೆ, ಅವ್ನ್ ಇವನ್ ಬೈಯೋದು, ಇವನ್ ಅವ್ನ್ ಬೈಯೋದು, ಇದೆಲ್ಲ ನಡೆದೇ ಇರುತ್ತೆ. ಆದ್ರೆ 2028ರ ಚುನಾವಣೆಗೆ ಯಾರ ಫೇಸ್ ಇಟ್ಕೊಂಡು ಹೋಗ್ತಾರೆ ನಾಯಕರು ಅನ್ನೋದು ನೋಡೋದಾದ್ರೆ ಒಕ್ಕಲಿಗ ಕಮ್ಯುನಿಟಿನಲ್ಲಿ ಮೂರು ಫೇಸ್ಗಳು ನಮಗೆ ಕಾಣ್ತಾ ಇದ್ದಾವೆ. ಪ್ರಮುಖವಾಗಿ ಇಬ್ಬರದೇ ಲೀಡರ್ಶಿಪ್, ಒಂದ್ ಕಡೆ ಕುಮಾರಸ್ವಾಮಿ, ಇನ್ನೊಂದ್ ಕಡೆ DK Shivakumar. ಅದ್ರ ನಡುವೆ ಎಕ್ಸ್ಟ್ರಾ ಪ್ಲೇಯರ್ ಅನ್ನೋ ರೀತಿಯಲ್ಲಿ ಆರ್ ಅಶೋಕ್ ಇದ್ದಾರೆ. ಅವರು ಕೂಡ ಅದೇ ಕಮ್ಯುನಿಟಿಯ, ಅದೇ ಸಮುದಾಯದ ನಾಯಕರು, ಒಕ್ಕಲಿಗ ಕಮ್ಯುನಿಟಿಯ ಬಿಜೆಪಿಯ ಪ್ರಮುಖ ಲೀಡರ್. ಬಿಜೆಪಿಯಲ್ಲಿ ಮತ್ತೆ ಸಬ್ ಲೀಡರ್ಗಳು ಬೇರೆ ಬೇರೆ ಬರ್ತಾರೆ. ಅಲ್ಲೂ ಕೂಡ ಒಂದಿಷ್ಟು ಈ ಸ್ಥಾನ ಹಿಡಿಯೋದಕ್ಕೆ ಒಂದಿಷ್ಟು ಜನರ ನಡುವೆ ಗಲಾಟೆ ಇದೆ. ಅಶ್ವಥ್ ನಾರಾಯಣ್ RSL ಇದ್ದಾರೆ. ಸೊ ಸುಧಾಕರ್ ಇದ್ರು, ಅವ್ರನ್ನೀಗ ಕೇಂದ್ರ ರಾಜಕಾರಣಕ್ಕೆ ಅಥವಾ MP ಆಗಿ ಆಯ್ಕೆ ಮಾಡಿದ್ದಾರೆ. ಸದ್ಯಕ್ಕೆ ಅವ್ರು ಈ ಕಡೆ ತಲೆ ಹಾಕುವ ಲಕ್ಷಣ ಕಾಣಿಸ್ತಾ ಇಲ್ಲ. ಸೊ ಸದ್ಯಕ್ಕೆ ಈಗ ಬಿಜೆಪಿಯಲ್ಲಿ ಸ್ಟ್ರಾಂಗ್ ಲೀಡರ್ ಅಂತ ಕಾಣಿಸ್ತಕ್ಕಂಥವ್ರು ಆರ್ ಅಶೋಕೆ. ಯಾಕಂದ್ರೆ ವಿಪಕ್ಷ ನಾಯಕ ಸ್ಥಾನ, ಆ ಸ್ಥಾನಕ್ಕಾದ್ರೂ ಗೌರವ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ. ಮತ್ತೆ ಬಿಜೆಪಿ ಯಾರನ್ನ ತೋರಿಸುತ್ತೆ ಒಕ್ಕಲಿಗ ನಾಯಕ ಅಂತ ಆದ್ರೆ CT Ravi ಅವರು ಇದ್ದಾರೆ, ಅವರು ಪರಿಷತ್ ಸ್ಥಾನದಲ್ಲಿ ಇದ್ದಾರೆ. ಆದ್ರೆ ಬಹುಮುಖ್ಯವಾಗಿ ನಿಮಗೆ ಕಾಣಿಸ್ತಕ್ಕಂಥದ್ದು ಆರ್ ಅಶೋಕ್. ಸೊ ನೀವೆಲ್ಲ ಅಳದು ತೂಗಿ ನೋಡಿದ್ರು ಕೂಡ DK Shivakumar ಮತ್ತು hd Kumaraswamy ಅವರ ನಡುವೆ ನೇರ ಯುದ್ಧ ಅಂತಾನೆ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಜನರು ಕೂಡ ಇದನ್ನ ಒಂದ್ ಹಂತಕ್ಕೆ ಒಪ್ಕೊಂಡಿದ್ದಾರೆ. ಯಾಕೆಂದ್ರೆ ಮುಂದಿನ ನಾಯಕತ್ವ ಏನಾದ್ರು ಹಿಡಿಬೇಕಂದ್ರೆ ಬಿಜೆಪಿನೇ ಬಂದ್ರು ಕೂಡ ಕುಮಾರಸ್ವಾಮಿನೇ ಮುಖ್ಯಮಂತ್ರಿ ಅನ್ನೋದು ಎಲ್ರಿಗೂ ಗೊತ್ತಿದೆ, ಇದೇ ಮೈತ್ರಿ ಮುಂದುವರೆದ್ರೆ.
ಸೊ ಇದ್ರ ನಡುವೆ ಒಂದು ಚರ್ಚೆ ಹುಟ್ಕೊಂಡಿದೆ ಈಗ. ಕಾರಣ ಚರ್ಚೆ ಹುಟ್ಕೊಂಡಿದೆ ಅಂದ್ರೆ ಹುಟ್ಟಾಕಿದವರು ಕೂಡ ಅವರೇ, ಅದೇ JDS ಪಕ್ಷದವರೇ. ಮೊನ್ನೆ ಒಂದು ಪೋಸ್ಟರ್ ಒಂದು ರಿಲೀಸ್ ಮಾಡ್ತಾರೆ, ಲೀಡರ್ is come back ಅಂತ. ಅಂದ್ರೆ ಇದೇನು ಸೂಚಿಸುತ್ತೆ ಅಂತಂದ್ರೆ ಕೇಂದ್ರ ರಾಜಕಾರಣದಿಂದ ವಾಪಸ್ ಆಗ್ತಾರೆ ಕುಮಾರಸ್ವಾಮಿ ಅವರು ಅನ್ನೋದು. ಸೊ ಇದರ ಒಂದಿಷ್ಟು ಮೂಲವನ್ನು ಹುಡುಕ್ತಾ ಹೋದಾಗ JDSನ ಕೆಲವು ಪ್ರಮುಖರೇ ಹೇಳ್ತಕ್ಕಂಥ ಮಾತು, ಇದೇ 27ರ ಸನಿಹಕ್ಕೆ, 28ಕ್ಕೆ ಎಲೆಕ್ಷನ್ ಇದೆ, ಸೊ 27ಕ್ಕೆ ಅಗೈನ್ ರಾಜ್ಯ ರಾಜಕಾರಣಕ್ಕೆ ಕುಮಾರಸ್ವಾಮಿ ಅವರು ಕಮ್ ಬ್ಯಾಕ್ ಆಗೇ ಆಗ್ತಾರೆ ಅನ್ನೋ ಮಾತು ಇಡೀ JDS ವಲಯದಲ್ಲಿ ಕೇಳಿಸ್ತಾ ಇದೆ. ಒಂದು ವೇಳೆ ಕಮ್ ಬ್ಯಾಕ್ ಆಗಿಲ್ಲ ಅಂತಂದ್ರೆ JDS ಮತ್ತೆ ಅಗೈನ್ ಕಷ್ಟ. DK Shivakumar ವಿರುದ್ಧ ಹೋರಾಡುವಂತ ನಾಯಕ ಇಲ್ಲಿ ಯಾರು ಕೂಡ ಕಾಣಿಸ್ತಾ ಇಲ್ಲ. ಯುವ ನಾಯಕರಿಗೆ ಪಟ್ಟ ಕಟ್ತಾರೆ, ನಿಖಿಲ್ ಕುಮಾರಸ್ವಾಮಿ ಪಟ್ಟ ಅನ್ನೋದಿತ್ತು, ಅದು ಕೂಡ ಮುಂದೆ ಹೋಗೋ ಲಕ್ಷಣಗಳು ಕಾಣಿಸ್ತಾ ಇದೆ. ಹಂಗಾಗಿ ಅಗೈನ್ ಅವ್ರದೇ ಕಮ್ಯುನಿಟಿಯ ನಾಯಕನನ್ನು ಸೋಲಿಸಬೇಕು ಅಂತ ಅಂದ್ರೆ hd kumaraswamy ಅವರು ರಾಜ್ಯ ರಾಜಕಾರಣಕ್ಕೆ ಮರಳಲೇಬೇಕಾದಂತ ಅನಿವಾರ್ಯತೆ ಇದೆ. hd kumaraswamy ಅವರು ಹೆಂಗಪ್ಪ ಅಂದ್ರೆ ಎಲ್ರಿಗೂ ಗೊತ್ತು, ಯಾರನ್ನೂ ಕೂಡ ಸಹಿಸ್ಕೊಳ್ಳಂತ ನಾಯಕ ಅಲ್ಲ. ಸೊ ಈಗ 2027ಕ್ಕೆ ಕಮ್ ಬ್ಯಾಕ್ ಆಗ್ತಾರೆ ರಾಜ್ಯ ರಾಜಕಾರಣಕ್ಕೆ ಅಂತ ಹೇಳಲಾಗ್ತಾ ಇದೆ. ಸೊ ಬಹುತೇಕ ಫಿಕ್ಸ್ ಅಂತನೂ ಕೂಡ JDS ನಾಯಕರೇ ಅನ್ಕೊಂಡಿದ್ದಾರೆ, ಬೇರೆ ನಾಯಕರು ಅನ್ಕೊಳ್ಳೋದು ಬೇಡ. ಯಾಕೆಂದ್ರೆ DK Shivakumar ಅವರ ಶಕ್ತಿಯನ್ನು ಏನಾದ್ರು ಕಡಿಮೆ ಮಾಡಬೇಕು ಅಂತಂದ್ರೆ ಈ ನಾಯಕರು ಬರಲೇಬೇಕು. ಸೊ ಅಗೈನ್ ಇವರಿಬ್ಬರು ಮುಖಗಳಿದೆಯಲ್ಲ, ಒಂದ್ ಕಡೆ DK Shivakumar, ಮತ್ತೊಂದ್ ಕಡೆ hd kumaraswamy, ಇದೇ ಫೇಸ್ಗಳು 28ಕ್ಕೆ ಬಹಳ ದೊಡ್ಡ ಒಂದು ಇಂಪ್ಯಾಕ್ಟ್ ಅನ್ನ ಕೂಡ ಬೀರ್ಬೋದಾದಂಥ ಸಾಧ್ಯತೆ ಇದೆ. ಒಕ್ಕಲಿಗ ಮತಗಳು ಯಾರು ಹೆಚ್ಚು ತಗೊಳ್ತಾರೆ ಅನ್ನೋದ್ರ ಮೇಲೇನೆ ಮುಂದಿನ ಮುಖ್ಯಮಂತ್ರಿ ಡಿಸೈಡ್ ಆಗುತ್ತೆ. ಒಂದಂತೂ ಸ್ಪಷ್ಟ ಇದೆ ಕುಮಾರಸ್ವಾಮಿ ಅವರಿಗೆ, ರಾಜ್ಯ ರಾಜಕಾರಣಕ್ಕೆ ಬರಲೇಬೇಕು ಅನ್ನೋದು ಸತ್ಯ. ದೆಹಲಿ ಮೇಲೆ ಅವ್ರಿಗೆ ಕಣ್ಣು ಇಲ್ಲೇ ಇಲ್ಲ, ಮತ್ತು ಅಷ್ಟು ದೊಡ್ಡ ಖಾತೆಯನ್ನು ಕೊಟ್ಟರು ಕೂಡ ಅದ್ರ ಬಗ್ಗೆ ಅವರಿಗೆ ಏನಂತ ಒಲವು ಇವತ್ತಿಗೂ ಕೂಡ ಇಲ್ಲ. ಸೊ ಒಂದ್ ವೇಳೆ ಅವರು ಬಂದ್ರೆ ಇಲ್ಲಿ ಮುಖ್ಯಮಂತ್ರಿ ಆಗ್ಬೇಕನ್ನೋ ಅನ್ನೋದಷ್ಟೇ ಅವರ ಕಣ್ಣು. ಸೊ ಸದ್ಯಕ್ಕೆ ಇತ್ತೀಚೆಗೆ ಒಂದು ಹೇಳಿಕೆ ಕೊಟ್ಟಿದ್ರು ನಿರ್ಮಲಾನಂದನಾಥ ಶ್ರೀಗಳು, ಒಕ್ಕಲಿಗ ಕಮ್ಯುನಿಟಿ ನಾಯಕ ಲೀಡರ್ ಆಗಬೇಕು ಅಥವಾ ಮುಖ್ಯಮಂತ್ರಿ ಆಗಬೇಕು ಅನ್ನೋದನ್ನ. ಅದಕ್ಕೂ ಕೂಡ ಅಸಮಾಧಾನವನ್ನು ಹೊರಹಾಕ್ಬಿಟ್ಟಿದ್ರು ಕುಮಾರಸ್ವಾಮಿ ಅವರು. ನಾಯಕರು ಅಥವಾ ಯಾರಾಗಬೇಕು ಅನ್ನೋದನ್ನ ಸ್ವಾಮೀಜಿಗಳು ಡಿಸೈಡ್ ಮಾಡೋದು ಬೇಡ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಸೊ ಈಗ 27ಕ್ಕೇನೋ ಕಮ್ಬ್ಯಾಕ್ ಆಗ್ತಾರಂತೆ. ಕಮ್ಬ್ಯಾಕ್ ಆದ್ರೆ ರಾಜ್ಯದಲ್ಲಿ ಮತ್ತೊಂದು ಯುದ್ಧ ಶುರು ಆಗೋದು ಪಕ್ಕಾ ಅಂತ ಅನಿಸ್ತಾ ಇದೆ. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಇಂಥದ್ದೇ ಮತ್ತಷ್ಟು ಕಂಟೆಂಟ್ಗಾಗಿ ನೋಡ್ತಾ ಇರಿ SumanTV Kannada. ಹಾಗೇನೇ ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. Thank you.